ಕುಮಾರಸ್ವಾಮಿ ಸಾಹೇಬ್ರಿಗೆ ಲೈಕ್ ಮೂರು ಸತಿ ವಾಲ್ವ್ ರಿಪ್ಲೇಸ್ಮೆಂಟ್ ಆಗಿದೆ. ಅವ್ರ ವಾಲ್ವ್ ರಿಪ್ಲೇಸ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ಸಹಜವಾಗಿ ಲೈಕ್ ಬ್ಲಡ್ ಥಿನ್ನರ್ಸ್ ಅಂತ ಹೇಳ್ತೀವಿ, ಅದನ್ನು ಕೊಡ್ತಾ ಇರ್ತೀವಿ. ಸೊ ಈ ಬ್ಲಡ್ ಥಿನ್ನರ್ಸ್ ತೊಗೊಳೋದ್ರಿಂದ ಒಂದು ಸ್ವಲ್ಪ ಲೈಕ್ ಅವ್ರಿಗೆ ಮೂಗು ಮುಖಾಂತರ ಲೈಕ್ ಒಂದೆರಡು ಡ್ರಾಪ್ ಬ್ಲಡ್ ಬಂದಿರುತ್ತೆ. ಅದನ್ನ ಇಲ್ಲಿಗೆ ಬಂದಾಗ ನೋಡಿದಾಗ ಅದು ರಕ್ತ ನಿಂತೋಗಿರುತ್ತೆ. ಹಾಗಾಗಿ ನಿಂತೋಗಿರೋದ್ರಿಂದ ಏನೂ ಆತಂಕ ಪಡೋ ಅಂಥದ್ದೇನಿಲ್ಲ. ಜೊತೆಗೆ ಅವ್ರದ್ದು ರೊಟೀನ್ ಆಗಿ ಒಂದ್ಸತಿ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ಹೇಗಿದೆ, ರಕ್ತ ಹೆಪ್ಪು ಕಟ್ಕೊಳ್ಳೋ ಶಕ್ತಿ ಹೇಗಿದೆ, BP ಚೆನ್ನಾಗಿ ಕಂಟ್ರೋಲ್ ಆಗಿದೆಯೋ ಇಲ್ವೋ, ಹಾರ್ಟ್ ಎಕೋ ಹೇಗಿದೆ, ಅದನ್ನೆಲ್ಲ ರೊಟೀನ್ ಆಗಿ ಪರೀಕ್ಷೆ ಮಾಡಿ ಸರ್ ಸಾಹೇಬರು ಮನೆಗೆ ಹೋಗ್ತಾರೆ.
Okay, thank you.
ಏನು ತೊಂದರೆ ಇಲ್ಲ ಸರ್.
ಏನಿಲ್ಲ.
ಸಹಜವಾಗಿದ್ದಾರೆ ಅವ್ರು, ಸಹಜವಾಗಿದ್ದಾರೆ. ಅವ್ರದ್ದು ಏನು ರೊಟೀನ್ ನಡೆಯುತ್ತೆ, ಅದೇ ತರ ನಡೆಯುತ್ತೆ. ನಿಖಿಲ್ ಅವರು ಹೇಳಿದ ಹಾಗೆ ಏನಾದರೂ ಬೆಳಗ್ಗೆ ಶೆಡ್ಯೂಲ್ ಒಂದು ಸ್ವಲ್ಪ ಒಂದೆರಡು ಗಂಟೆ ಲೇಟ್ ಮಾಡ್ಕೋಬಹುದು. ಅದು ಬಿಟ್ಬಿಟ್ರೆ ಅವ್ರದ್ದು ದಿನನಿತ್ಯ ಚರಿ.
ಸರ್, ಈಗ ಡಿಸ್ಚಾರ್ಜ್ ಯಾವಾಗ? ಇವತ್ತೇ ರಾತ್ರಿನೇ ಆಗುತ್ತಾ, ಹೇಗೆ ಸರ್?
ಸರ್, ಅಡ್ಮಿಷನ್ ಏನ್ ಮಾಡ್ಕೊಂಡಿಲ್ಲ ಸಾಹೇಬ್ರನ್ನ. ಸಾಹೇಬ್ರು ಲೈಕ್ ಇನ್ನು ರೊಟೀನ್ ಚೆಕಪ್ ಬಂದಿದ್ದಾರೆ. ಈಗ ಮೂಗಲ್ಲಿ ಎರಡು ಡ್ರಾಪ್ ರಕ್ತ ಬಿತ್ತು ಅಂದಾಗ ಯಾರಿಗೇ ಆಗ್ಲಿ ಸಹಜವಾಗಿ ಆತಂಕ ಕಾದೇ ಆಗುತ್ತೆ. ಹಾಗಾಗಿ ಏನಾಗಿದೆ ನೋಡ್ಕೊಂಡು ಹೋಗೋಣ, ಚೆಕ್ ಮಾಡಿಸ್ಕೊಂಡು ಹೋಗೋಣ, ಯಾಕೆಂದ್ರೆ ಹಾಗಾಗಿ ಬಂದಿದ್ದಾರೆ.
ಸರ್, ಈ ತರ ಅಂದ್ರೆ ಒತ್ತಡ ಜಾಸ್ತಿ ಆದಾಗ ಬರುತ್ತಾ ಅಥವಾ?
ಸಿ, ಎಲ್ಲರಿಗೂ ಸಹಜವಾಗಿ ಅದನ್ನೇ ನಾನು ನಿಮ್ಮೆಲ್ಲರ ಮುಖಾಂತರ ಹೇಳ್ಕೊಳೋದಿಷ್ಟೇನೆ. ಆರೋಗ್ಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು. ಅದನ್ನು ಅವ್ರಿಗೂ ಗೊತ್ತಿದೆ. ಅವರು ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. ಬಟ್ ಎಲ್ಲವುದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಈಗ ಏನಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಲೈಕ್ ಸಾಹೇಬ್ರಿಗೆ ಮುಂಚೆ ಒಂದ್ಸತಿ ಸ್ಟ್ರೋಕ್ ಆಗಿತ್ತು. ಆಮೇಲಿಂದ ನಾವು ವಾಲ್ವ್ ರಿಪ್ಲೇಸ್ಮೆಂಟ್ ಆದಾಗ ಅದಕ್ಕೆ ಸ್ಟ್ರೋಕ್ಗೆ ಜಾಸ್ತಿ ರಿಸ್ಕ್ ಜಾಸ್ತಿ ಇರುತ್ತೆ. ರಿಸ್ಕ್ ಮತ್ತೆ ಬೆನಿಫಿಟ್ನ ವೈ ಮಾಡಿದಾಗ ನಾವು ಬ್ಲಡ್ ಥಿನ್ನರ್ಸ್ನ ಇಟ್ಕೊಂಡೇ ಇರಬೇಕಾಗುತ್ತೆ, ಕೊಡಲೇಬೇಕಾಗುತ್ತೆ.
Okay, thank you.